ಹೆಸರು ಬೆಳೆಗೆ ಹಳದಿ ರೋಗದ ಬಾಧೆ-ಚಿಂತೆಗೀಡಾದ ರೈತರು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿ ಹೆಸರು ಬೆಳೆಗೆ ಹಳದಿ ರೋಗದ ಬಾಧೆ ಕಂಡು ಬರುತ್ತಿದ್ದು ಇದರಿಂದಾಗಿ ರೈತರು ಚಿಂತೆಗೀಡಾಗುವ ಪರಿಸ್ಥಿತಿ ಉಂಟಾಗಿದೆ. ಅಂದಾಜು ಈಗ ಒಂದು ತಿಂಗಳ ಅವಧಿಯ ಹೆಸರು ಬೆಳೆಗಳಿದ್ದು ಹೆಸರು ಬೆಳೆ ಹೂ ಬಿಡುವ ಮುನ್ನವೇ ಹಳದಿ ರೋಗಕ್ಕೆ ತುತ್ತಾಗುತ್ತಿದ್ದು ರೈತರಿಗೆ ದಿಕ್ಕು ತೋಚದಂತಾಗಿದೆ. ತಾಲೂಕಿನ ಸುಗನಹಳ್ಳಿ ಗ್ರಾಮದ ರೈತ ಮಂಜುನಾಥ್ ಬಡ್ನಿ ಇವರ ಜಮೀನಿನಲ್ಲಿ ಬೆಳೆದ ಹೆಸರು ಬೆಳೆಗೆ ಈ ತರಹದ ರೋಗ ತಗುಲಿದೆ. ಕಳೆದ ಅಂದಾಜು ಎರಡು ವಾರಗಳಿಂದ ಮುಂಗಾರು ಮಳೆ ಚುರುಕುಗೊಂಡಿದ್ದು ಜಿಟಿ ಜಿಟಿ ಮಳೆಯಿಂದಾಗಿ ಬಿಸಿಲಿನ ತಾಪವಿಲ್ಲದೆ ಬೆಳೆಗಳು ಮತ್ತಷ್ಟು ರೋಗದ ಬಾಧೆಗೆ ತುತ್ತಾಗುತ್ತಿದ್ದು ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ. ವರದಿ ಚಂದ್ರಶೇಖರ ಸೋಮಣ್ಣವರ.
ಒಂದು ತಿಂಗಳ ಹೆಸರು ಬಿತ್ತಿ ಗಿಣಿ ಬಿತ್ತಿಗೆ ಆಗಿ ಒಂದು ತಿಂಗ್ಳು ಆತು ರೀ ಸರ. ಒಂದು ತಿಂಗ್ಳು ಆದ ನಂತರ ಈಗ ಆಗಲೇ ಹೂವಿಗೆ ಮಗ್ಗಿಗೆ ಬಂದೈತಿ ಬಂದೈತಿ ಇಂಥದ್ದೊಂದು ಹಳದಿ ರೋಗ ಕೂಡೈತಿ. ಎಲ್ಲ ಕೆಮಿಕಲ್ಸ್ ಹೊಡೆದೀವಿ, ಹಳದಿ ರೋಗ ಹೋಗವಲ್ದು. ಮುಂದೆ ಇದ್ರದ್ದು ಫಲ ಅಷ್ಟ್ರದ್ರಾಗ ಕಲಬೆರ್ಕೆ ಆತಂದ್ರೆ ಮಾರ್ಕೆಟ್ನಾಗ ಇವನು ತೊಗೊಳಂಗಿಲ್ಲ ಅಂತಾರೆ ರೈತರು. ಏನು ಮಾಡ್ಬೇಕು ಅನ್ನೋದು ತಿಳಿದಂಗಾಗೈತಿ. ಮಳೆ ಹತ್ತಿ ಜಿಟಿ ಜಿಟಿ ಹನಿ ಶುರುವಾಗಿ ಒಂದು ವಾರ ಎರಡು ವಾರ ಆತು. ಮಬ್ಬು ಹವಾ ಮಬ್ಬು ಹವಾಲಿಂತ್ರ ಹಿಂಗಾಗೈತಿ ಅಂದ್ರೂ ಹೋಗಿ ಸಾಹೇಬ್ರನ್ನ ಕೇಳಿದ್ರೆ ಕೆಮಿಕಲ್ಸ್ ಕೊಡ್ತಾರೆ, ಈ ಎಣ್ಣೆ ಹೊಡಿಪ ಅಂತಾರೆ. ಎಣ್ಣೆ ಹೊಡೆದ್ರೂ ಮತ್ತೆ ಒಂದು ವಾರ ಆದ್ರೂ ಹೆಂಗಿದ್ವು ಹಂಗೆ ಹೆಚ್ಚಿಗೆ ಹಳದಿ ಆಕ್ಯಂತ ಹೊಂಟೈತಿ. ಹ್ಞೂ ಏನು ಮಾಡ್ಬೇಕು ಅನ್ನೋದು ನಮಗೆ ರೈತರಿಗೆ ತಿಳಿದಂಗಾಗೈತಿ.
ಹೆಸರು?
ವೀರಪ್ಪ ಸಂಕಟಿ.